ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಶ್ರೀ ಕ್ಷೇತ್ರ ಮಹಾಕೂಟ ದೇವಸ್ಥಾನದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೀವು ಬಾದಾಮಿ ಸೈಡು ಹೋದರೆ ಖಂಡಿತ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಚಾಲುಕ್ಯರ ಸುಪ್ರಸಿದ್ಧ ದೇವಸ್ಥಾನ, ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ಕಲ್ಲಿನ ಕೆತ್ತನೆಯಲ್ಲೇ ಮಾಡಲಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇದಕ್ಕೆ ನಾವು ದಕ್ಷಿಣ ಕಾಶಿ ಅಂತಂದೇ ಹೇಳ್ಬೋದು. ಈ ದೇವಸ್ಥಾನಕ್ಕೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇದು ಬಾದಾಮಿಯಿಂದ 14 ಕಿಲೋಮೀಟರ್ ದೂರದಲ್ಲಿದೆ, ತುಂಬ ಹತ್ತಿರದಲ್ಲಿದೆ ಇದು. ನೀವು ಬಾದಾಮಿಗೆ ಆ ಸೈಡ್ ಹೋದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಪ್ರೇಕ್ಷಣೀಯ ಸ್ಥಳವಾಗಿರುವಂತಹ ಈ ಮಹಾಕೂಟ ದೇವಸ್ಥಾನವು ಪೂರ್ತಿಯಾಗಿ ಕಲ್ಲಿನ ಕೆತ್ತನೆಯಲ್ಲೇ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ನೀರನ್ನು ತಗೊಂಡು ಅಲ್ಲಿ ಇನ್ನೊಂದು ಸ್ಥಳದಲ್ಲಿ ಅದು ಸ್ನಾನ ಮಾಡ್ಬೋದು. ಅಲ್ಲಿ ಇವಾಗ ಕ್ಲೋಸ್ ಆಗಿತ್ತು ನಾವು ಬಂದಾಗ, ಹಾಗಾಗಿ ನಾವು ಇಲ್ಲೇ ಕೈಕಾಲು ಮುಖವನ್ನು ತೊಳ್ಕೊಂಡ್ವಿ. ಅಂದರೆ ಧೂಳು ಕಾಲಿಂದ ದೇವಸ್ಥಾನ ಒಳಗೆ ಹೋಗ್ಬಾರ್ದಂತ ಇಲ್ಲಿ ಅಷ್ಟೇ ಬಂದು ಕೈಕಾಲು ಮುಖನ ತೊಳ್ಕೊಂಡ್ವಿ. ಅಲ್ಲಿ ನೀರನ್ನೇ ಇಲ್ಲಿ ಬರ್ತಾ ಇರೋದು. ಅಲ್ಲಿ ಕಾಶಿ ಪ್ರಸಿದ್ಧವಾಗಿರುವಂತಹ ಈ ದಕ್ಷಿಣ ಕಾಶಿ ಅಂತಲೇ ಹೇಳ್ಬೋದು ಇದನ್ನು. ಇಲ್ಲಿ ಬಂದು ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು ಎಲ್ಲ ನಾಶ ಆಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲಿ ನಾವು ಕೈಕಾಲು ಮುಖನ ತಗೊಂಡ್ವಿ. ಇಲ್ಲಿ ಒಂದು ನಿಮಗೆ ಇನ್ನೊಂದನ್ನ ಅಚ್ಚರಿಯಾಗಿರುವಂಥ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ಇವು ನೋಡೋಕ್ಕೆ ನೀರು ಈ ಥರ ಕಾಣಿಸುತ್ತೆ. ನೀರು ಚೆನ್ನಾಗಿದೆ, ತುಂಬಾ ಫ್ರೆಶ್ ಆಗಿದೆ ನೀರು. ನೋಡೋಕ್ಕೆ ಆ ಥರ ಕಲರು ಕಾಣಿಸ್ತವೆ. ಇದು ನೋಡಿ, ಇಲ್ಲಿ ಬಂದಂಥ ಭಕ್ತಾದಿಗಳು ಈ ತೊಟ್ಟಲವನ್ನು ತೂಗಿ ನಮ್ಮಲ್ಲಿ ಏನು ಹರಕೆ ಇರುತ್ತೆ ಅದನ್ನು ಬೇಡ್ಕೊಂಡು ಹೋಗ್ತಾರೆ. ಇದರಿಂದ ಇದು ತುಂಬ ಚಾಲುಕ್ಯರ ಕಾಲದಿಂದನೂ ಬಂದಿರುವಂಥ ತೊಟ್ಲ. ಹಾಗಾಗಿ ಮೇಲೆ ಮೇಲೆ ಇದನ್ನು ತೊಟ್ಲನ್ನ ಚೇಂಜ್ ಮಾಡ್ತಾ ಇರ್ತಾರಂತೆ. ನಾವು ಅಲ್ಲಿ ಹೋದಾಗ ಅವರು ಹೇಳಿದರು, ನಾವು ಏನು ಬೇಡ್ಕೊಂಡಿರ್ತೇವೆ ಅದು ನೆರವೇರುತ್ತೆ ಅಂತ ಹೇಳಿದರು. ಇದು ಈ ತೊಟ್ಲವನ್ನು ತೂಗಿ ನಾವು ಏನಾದರೂ ಹರಕೆ ಕಟ್ಟಿಕೊಂಡ್ರೆ ಮಕ್ಕಳಾಗುತ್ತೆ ಅಂತ ನಂಬಿಕೆ ಇದೆ ಅಂತೆ. ಇಲ್ಲಿ ಬಂದಾಗ ನಮಗೆ ಅವರು ಹೇಳಿದರು, ಅಷ್ಟೇ ಪವರ್ಫುಲ್ಲು ಇದೆ ಅಂತ ಹೇಳ್ತಾ ಇದ್ರು. ನನಗೆ ಖುಷಿ ಆಯಿತು. ಇಲ್ಲಿ ಎಷ್ಟು ಹತ್ರದಲ್ಲಿ ಬಾದಾಮಿ ನಾವು ಪ್ರತಿ ವರ್ಷ ಹೋಗ್ತಿದ್ವಿ, ಇಲ್ಲಿ ಹೋಗ್ತಾ ಇರಲಿಲ್ಲ. ನಾ ಇದೇ ಫಸ್ಟ್ ಹೋಗಿದ್ದು. ತುಂಬಾ ಚೆನ್ನಾಗಿದೆ ಗುಡಿ. ಇದು ಪೂರ್ತಿಯಾಗಿ ಕಲ್ಲಿನಿಂದ ಕೆತ್ತನೆ ಮಾಡಲಾಗಿದೆ. ನಾವು ಇದು ಬಾದಾಮಿಯಿಂದ 14 ಕಿಲೋಮೀಟರ್ ಇದೆ ಇದು ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ನಾವು ಹೋಗುವಾಗ ತುಂಬ ಲೇಟ್ ಆಗಿತ್ತು, 6 ಗಂಟೆ ಆಗಿತ್ತು. ನಾವು ಬೇಗ ಹೋಗಿದ್ರೆ ಪೂರ್ತಿಯಾಗಿ ಚೆನ್ನಾಗಿ video ಮಾಡ್ಬೋದಾಗಿತ್ತು. ಇವಾಗ ಸ್ವಲ್ಪ ನಾವು ದೇವಸ್ಥಾನ ಒಳಗಡೆ ಹೋಗಿ ಬಂದ್ವಿ. ಅವಾಗ ಮಹಾಮಂಗಳಾರತಿ ನಡೀತಾ ಇತ್ತು. ಮಹಾಮಂಗಳಾರತಿ ಮುಗಿಸ್ಕೊಂಡು ಬರೋ ಅಷ್ಟಿಗೆ ತುಂಬಾ ಕತ್ತಲಾಗ್ಬಿಡ್ತು. ಹಾಗಾಗಿ ಲಾಸ್ಟಿಗೆ ವಿಡಿಯೋಗಳು ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ.
ತುಂಬಾ ಚೆನ್ನಾಗಿದೆ. ನೀವು ಬಾದಾಮಿ ಸೈಡ್ ಹೋದರೆ ಅಲ್ಲಿಂದ 14 ಕಿಲೋಮೀಟರ್ ಅಷ್ಟೇ ಇರೋದು ಮಹಾಕೂಟ. ತುಂಬ ಚೆನ್ನಾಗಿದೆ. ಆ ಸೈಡು ಹೋದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಹೋದರೆ ನಾವು ಒಂದು ಗಂಟೆ ಅಥವಾ 2 ಗಂಟೆ ಅಲ್ಲೇ ನಾವು ಇರ್ಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತುಂಬಾ ಚೆನ್ನಾಗಿದೆ. ಇವಾಗ ನೋಡಿ ಎಷ್ಟು ಕತ್ಲಾಯಿತು. ನಾವು ಮಹಾಮಂಗಳಾರತಿ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟರಿಗೆ ಇಷ್ಟೊಂದು ಕತ್ಲಾಯಿತು. ಇದಕ್ಕೆ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ ಮಹಾಕೂಟ. ತುಂಬಾ ಚೆನ್ನಾಗಿದೆ. ನೀವು ಆ ಸೈಡ್ ಹೋದರೆ ಖಂಡಿತ ಭೇಟಿ ಕೊಟ್ಟು ಬನ್ನಿ, ತುಂಬ ಚೆನ್ನಾಗಿದೆ. ಇದು ನೋಡಿ ನಾವು ಬರೋಷ್ಟಿಗೆ ಕ್ಲೋಸ್ ಆಗಿತ್ತು. ಹಾಗಾಗಿ ನಾವು ಕೈಕಾಲು ಮುಖನ ನಾವು ಅಲ್ಲೇ ಹೊರಗಡೆನೆ ತೊಳ್ಕೊಂಡ್ವಿ. ಇದು ಕ್ಲೋಸ್ ಆಗಿತ್ತು ನಾವು ಬರೋ ಅಷ್ಟ್ರಿಗೆ. ಇಲ್ಲಿ ಸ್ನಾನ ಮಾಡ್ತಾರೆ. ಅಂದರೆ ನಾವು ಕಾಶಿಗೆ ಹೋಗೋಕ್ಕೆ ದೂರ ಆಗುತ್ತೆ ಅನ್ನೋರು ಇಲ್ಲಿ ಬಂದು ಸ್ನಾನ ಮಾಡೋದ್ರಿಂದ ನಾವು ಪಾಪಕರ್ಮಗಳು ದೂರ ಆಗುತ್ತೆ ಎಂಬ ನಂಬಿಕೆ ಇದೆ. ಇಲ್ಲಿ ಯಾವುದೇ ಶಾಂಪೂ ಅದನ್ನು ಹಾಕಿ ತೊಳಿಬಾರ್ದು, ಪಾದರಕ್ಷೆಗಳನ್ನ ಹೊರಗಡೆನೆ ಬಿಡಿ ಅಂತ ಇಲ್ಲಿ ಬೋರ್ಡ್ ಹಾಕಿದ್ರು. ಇವಾಗ ನೋಡಿ ನಾವು ಬರೋ ಅಷ್ಟಿಗೆ ಎಲ್ಲ ಕ್ಲೋಸ್ ಆಗಿತ್ತು. 6 ಗಂಟೆಗೆ ಅಂದರೆ ಕ್ಲೋಸ್ ಮಾಡ್ತಾರಂತೆ. ನಾವು ಬಂದಾಗ ಕ್ಲೋಸ್ ಆಗಿತ್ತು. ತುಂಬಾ ಚೇಂಜ್ ಆಗಿದೆ ಅಂತ ಹೇಳ್ತಾ ಇದ್ರು ಇಲ್ಲಿ ಬಂದು ಹೋಗಿದ್ದವರು. ಇವಾಗ ಅವಾಗಿಂತ ಇವಾಗ ತುಂಬ ಚೇಂಜ್ ಆಗಿದೆ ಇಲ್ಲಿ ಅಂತ ಹೇಳ್ತಾ ಇದ್ರು. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೀವು ಆ ಸೈಡ್ ಹೋದರೆ ಖಂಡಿತ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ನಾವು ಸ್ವಲ್ಪ ಬೆಳಕಿದ್ದಾಗೆ ಬಂದಿದ್ರೆ ನಮಗೆ ತುಂಬ ಖುಷಿ ಆಗ್ತಿತ್ತು, ಎಲ್ಲ ಸೈಡು ನೋಡೋಕ್ಕೆ ಆಗ್ತಿತ್ತು. ನೋಡಿ ಇಷ್ಟು ಬಂದಾಗ ನಾವು ಬಂದಾಗ ಇಷ್ಟು ಕತ್ತಲಾಗಿತ್ತು. ಅದ್ರಾಗ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿದೆ. ಫೋನು ಅಲೌಡ್ ಇದೆ, ನೀವು ಹೋದರೆ video ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನೋಡಿ ಎಲ್ಲ ಪ್ರತಿಯೊಂದು ಗುಡಿಗಳು ಎಲ್ಲ ಕಲ್ಲಿನ ಕೆತ್ತನೆಯಲ್ಲಿ ಆಗಿದೆ. ಅಲ್ಲಲ್ಲೇ ಸಣ್ಣ ಸಣ್ಣ ದೇವಸ್ಥಾನಗಳು ಇವೆ. ನೋಡಿ ಇಲ್ಲಿ ಬಂದು ಎಲ್ಲರೂ ಸ್ನಾನ ಮಾಡ್ತಾರಂತೆ. ನಾವು ಬಂದಾಗ ಎಲ್ಲ ಕ್ಲೋಸ್ ಆಗಿತ್ತು. ನೋಡಿ ಎಷ್ಟು ಪೂರ್ತಿಯಾಗಿ ಕಲ್ಲಿನ ಕೆತ್ತನೆಯಲ್ಲಿ ಆಗಿದೆ ಇದು. ಇದು ನವಗ್ರಹ ದೇವಸ್ಥಾನ. ನೀವು ಬಾದಾಮಿ ಸೈಡು ಹೋಗಿ ಬಂದರೆ ಖಂಡಿತ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ temple. ನಾವು ಹೋದಾಗ ಸ್ಕೂಲಿಂದ ಟ್ರಿಪ್ ಕರ್ಕೊಂಡು ಬಂದಿದ್ರು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು ನಾವು ಹೋದಾಗ. ನೀವು ಆ ಸೈಡ್ ಹೋದರೆ ಖಂಡಿತ ಹೋಗಿ ಭೇಟಿಯಾಗಿ ಬನ್ನಿ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. Thank you for watching.